ಓ ಮಾನವ ಜನ್ಮಕ್ಕ ಬಂದು
ಹೌದು, ಏನ್ ಮಾಡಬೇಕು?
ಮರವಿಗೆ ಬೀಳಬ್ಯಾಡ,
ಹೌದ್
ಅರವಿಲೆ ಮಾಡೋ ಗುರು ಸಂಗ, ತ್ವಳಿತಾನ ಕರ್ಮದ ಜಂಗ.
ಹೌದು
ಊರಾಗಿನ ಗಟ್ರ ತೊಳೆಯೋರು ಬೇರೆ ಅದಾರ, ಈ ಶರೀರದೊಳಗಿನ ಜಂಗ ತೆಗಿಯವ ಯಾರಿಗೆ ಸಾಧ್ಯ ಇಲ್ಲ, ಗುರುನಾಥನ್ ಮಾತ್ರ ಸಾಧ್ಯ.
ಹೌದು ಹೌದು, ಗುರುವಿಗೆ ಮಾಡ್ಬೇಕು.
ಸೋತ್ರಿ ಬ್ರಹ್ಮನಿಷ್ಠ ಗುರುನಾಥ ಯಾವ ಇರ್ತಾನ ಅವನಿಗೆ ಮಾತ್ರ ತೊಳ್ಯಾಕ ಬರ್ತದ.
ಹೌದು ಹೌದು
ಅದಕ್ಕೆ ಬೀರದೇವರು ಮಾಳಿಂಗರಾಯ ಲೇಖ ತೊಳೆದ ಇದ್ದಿರ್ತಕ್ಕಂಥ ಜಂಗ ಹ್ಯಾಂಗ ಕೇಳು.
ಹೌದು, ಹೆಂಗ ಹೌದು ಹೌದು.
ಓ ಮಾನವ ಜನ್ಮಕ್ಕ ಬಂದು ಮರವಿಗೆ ಬೀಳಬ್ಯಾಡ, ಅರವಿಲೆ ಮಾಡೋ ಗುರು ಸಂಗ, ತ್ವಳಿತಾನ ಕರ್ಮದ ಜಂಗ. ಮಾನವ ಜನ್ಮಕ್ಕ ಬಂದು ಮರವಿಗೆ ಬೀಳಬ್ಯಾಡ, ಅರವಿಲೆ ಮಾಡೋ ಗುರು ಸಂಗ, ತೊಳೆತಾನ ಕರ್ಮದ ಜಂಗ. ಓ ಮಾನವ ಜನ್ಮಕ್ಕೆ ಬಂದು ಮರವಿಗೆ ಬೀಳಬೇಡ, ಅರವಿನ ಮಾಡೋ ಗುರು ಸಂಗ, ತೊಳೆತಾನ ಕರ್ಮದ ಜಂಗ. ಕೊರಳಾಗ ಕಟ್ಟು ಗುರು ಗುರುವಿನ ಲಿಂಗ, ಗುರು ಇಲ್ಲದ ಮುಕ್ತಿ ಇಲ್ಲಪ್ಪ ನಿನಗ. ಏ ಕೊರಳಾಗ ಕಟ್ಟು ಗುರು ಗುರುವಿನ ಲಿಂಗ, ಗುರುವ ಇಲ್ಲದ ಮುಕ್ತಿ ಇಲ್ಲಪ್ಪ ನಿನಗ. ಗುರುವಿಗೆ ವಚನ ಕೊಟ್ಟು ಬಂದಿದೆ ಹೊರಗ. ಆ ಗುರುವಿಗೆ ವಚನ ಕೊಟ್ಟು ಬಂದಿದೆ ಹೊರಗ, ಹೊರಗ ಬಂದ ಮ್ಯಾಲ ಮರತಲ್ಲೋ ಮಂಗ, ತೊಳಿತಾನ ಕರ್ಮದ ಜಂಗ. ಓ ಮಾನವ ಜನ್ಮಕ್ಕೆ ಬಂದು ಮರವಿಗೆ ಬೀಳಬೇಡ, ಅರವಿನ ಮಾಡೋ ಗುರು ಸಂಗ, ತೊಳೆತಾನ ಕರ್ಮದ ಜಂಗ. ಓ ಮಾನವ ಜನ್ಮಕ್ಕೆ ಬಂದು ಮರವಿಗೆ ಬೀಳಬೇಡ, ಅರವಿನ ಮಾಡೋ ಗುರು ಸಂಗ, ತೊಳೆತಾನ ಕರ್ಮದ ಜಂಗ. ಎಳ್ಳಷ್ಟು ಸುಖ ಇಲ್ಲ ಸಂಸಾರದಾಗ, ಬಾಳ ಮಂದಿಗೆ ಬಡದಾದ ಮಾಯದ ಗುಂಗ. ಎಳ್ಳಷ್ಟು ಸುಖ ಇಲ್ಲ ಸಂಸಾರದಾಗ, ಬಾಳ ಮಂದಿಗೆ ಬಡದಾದ ಮಾಯದ ಗುಂಗ. ಒಮ್ಮ್ಯಾರ ಮಾಡಿ ನೋಡ ಮಹಾತ್ಮರ ಸಂಗ. ಆ ಏ ಒಮ್ಮ್ಯಾರ ಮಾಡಿ ನೋಡ ಮಹಾತ್ಮರ ಸಂಗ, ಗುರು ತೊಳಿತಾನ ಬಂದ ಭವ ರೋಗ, ತೊಳಿತಾನ ಕರ್ಮದ ಜಂಗ. ಓ ಮಾನವ ಜನ್ಮಕ್ಕೆ ಬಂದು ಮರವಿಗೆ ಬೀಳಬೇಡ, ಅರವೇನ ಮಾಡೋ ಗುರು ಸಂಗ, ಹೊಳಿತಾನ ಕರ್ಮದ ಜಂಗ. ಓ ಮಾನವ ಜನ್ಮಕ್ಕೆ ಬಂದು ಮರವಿಗೆ ಬೀಳಬೇಡ, ಅರವೇನ ಮಾಡೋ ಗುರು ಸಂಗ, ಹೊಳಿತಾನ ಕರ್ಮದ ಜಂಗ. ಕಣ್ಣಿ ಬಿರಗಿಯಲ್ಲಿ ಜನಿಸಿದೆಲ್ಲ ಲಿಂಗ, ಅವನ ಗುರುವಲ್ಲ ಕ್ಷಣ ಸಿದ್ಧಲಿಂಗ. ಕಣ್ಣಿ ಬಿರಗಿಯಲ್ಲಿ ಜನಿಸಿದೆಲ್ಲ ಲಿಂಗ, ಅವನ ಗುರುವಲ್ಲ ಕ್ಷಣ ಸಿದ್ಧಲಿಂಗ.
ಕುಣಿ ಹಾಕಿ ಕುಂದರ್ಸಿ ಮಣ್ಣು ಎಳೆದು ಮ್ಯಾಗ. ಆ ಆ ಕುಣಿ ಹಾಕಿ ಕುಂದರ್ಸಿ ಮಣ್ಣು ಎಳೆದು ಮ್ಯಾಗ, ಗುರು ಕರೆದಾಗ ಎದ್ದು ಬಂದು ಹೊರಗ ತೊಳಿತಾನ ಕರ್ಮದ ಜಂಗ. ಓ ಮಾನವ ಜನ್ಮಕ್ಕೆ ಬಂದು ಮರವೇಗೆ ಬೀಳಬೇಡ, ಅರವೇಲೆ ಮಾಡೋ ಗುರು ಸಂಗ, ಹೊಳಿತಾನ ಕರ್ಮದ ಜಂಗ. ಓ ಮಾನವ ಜನ್ಮಕ್ಕೆ ಬಂದು ಮರವೇಗೆ ಬೀಳಬೇಡ, ಅರವೇಲೆ ಮಾಡೋ ಗುರು ಸಂಗ, ಹೊಳಿತಾನ ಕರ್ಮದ ಜಂಗ. ಯಾಕ ಗುರುನಾಥ ಶಿಷ್ಯನಿಗೆ ಪರಿಪರಿ ಕಾಡ್ತಾನಂದ್ರ,
ಯಾಕಪ್ಪ?
ಆರೋಗ್ಯ ತಪ್ಪಿದಾಗ ಡಾಕ್ಟರ್ ಕಡೆ ಹೋಗ್ತೇವೆ ನಾವು.
ಹೌದು.
ಡಾಕ್ಟರ್ ಹೇಳ್ತಾನ, ಹಿಂದೆಂತ ಔಷಧನ ಎಟ್ಟ ಕೈ ಇದ್ರು ಕೂಡ ಕುಡಿಬೇಕು, ಇದನ್ನ ಚೆಲ್ಲಿದೆ ಅಂದ್ರ ಆರಾಮಾಗೋದಿಲ್ಲ, ಗಟ್ಟಿ ಜೀವ ಮಾಡಿ ಕುಡಿದೆ ಅಂದ್ರ ಆರಾಮಾಗ್ತದ.
ಏನತ್ರಿಪ್ಪ? ಹೌದು, ವಾಲ್ಯ ಅನ್ನಬಾರದ, ಆರಾಮ. ಹೌದು, ಕುಡಿಬೇಕು ಅಂತ ಹೇಳ್ತಾನ್ರಿ.
ಹೆಂಗ ಡಾಕ್ಟರ್ ಹೇಳ್ದಾಗ ಔಷಧ ಕೈ ಇದ್ರು ಕುಡ್ದಾಗ ನಿನಗ ಆರಾಮ ಆಗ್ತದ ನೋಡು, ಹಂಗ ಗುರುನಾಥ ಕಾಡಿದಾಗ ನೀ ಕಾಡಿ ಕಾಡಿ ಗುರುನಾಥ ಕಾಡು, ಖರೆ ನಿನ್ನ ಆಶೀರ್ವಾದ ನನಗಿತ್ತಪ್ಪ ಅಂತಂದ್ರ ನಾ ಈ ಭವ ಗೆದ್ದಿತೀನಿ ಅಂತಕ್ಕಂಥ ಧೈರ್ಯ ಯಾವ ಶಿಷ್ಯನ ಇರ್ತದ, ಅವ ಮಾತ್ರ ಹಿಂಗ್ ಗುಡಿ ಕಟ್ಲಕ್ ಸಾಧ್ಯ ಅದ.
ಹೌದು, ಕಾಡಬೇಕ್ರ. ಹೌದು ಹೌದು, ಅದಕ್ಕೆ ಎಲ್ಲ ಮುತ್ಯ.
ಅದಕ್ಕ ಅಗಸ ಒಗ್ಯಾನ ಹಳ್ಳಕ್ ಒಗಿಲಕ್ ಬಂದ.
ಹೌದು, ಗಂಟು ಕಟ್ಕೊಂಡು.
ದೊಡ್ಡ ಗಂಟ ತಗೊಂಡು ಮನ್ಯಾಗ ಅರ್ಬಿ ತಗೊಂಡು ಅಲ್ಲೊಂದು ಕಲ್ಲು ಪಡಿ ಮೇಲೆ ಹಾಕಿ ಅರ್ಬಿ ತಗೊಂಡ್ ದಪ್ಪ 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 ಒಗಿತಾನ.
ಹೌದು ಹೌದು ಹೌದು, ನೀರಾಗ ಹಾಕಿ.
ಯಾಕ ಗುರುನಾಥ ಕಾಡ್ತಾನ ಅಂತಕ್ಕಂಥ ಒಂದೇ ಒಂದು ಸಂದರ್ಭ.
ಹೆಂಗ್ರಿಪ್ಪ?
ಆ ಪಡಿ ಮೇಲೆ ಹಾಕಿ ದಪ್ಪ ದಪ್ಪ ಪಡಿತಾನ. ನಮಗೆ ಎಲ್ಲಾರು ಹಿರಿಯರ್ದ್ರ ಒಂದ್ ಮಾತು ಕೇಳ್ತೇನೆ.